ಒಂದೇ ಒಂದು ಪಕ್ಷಿ ನೂರ ಎಪ್ಪತ್ತೊಂಬತ್ತು ಜನರನ್ನು ನೂರ ಎಪ್ಪತ್ತೊಂಬತ್ತು ಜನರ ಪ್ರಾಣ ಪಕ್ಷಿಯನ್ನು ಹಾರಿಸಿರ್ತಕ್ಕಂಥ ಕಥೆ ಇದು. ಒಂದು ಪಕ್ಷಿ ಅಷ್ಟೇ ನೂರ ಎಪ್ಪತ್ತೊಂಬತ್ತು ಜನರ ಪ್ರಾಣ ಪಕ್ಷಿಯನ್ನು ಹಾರಿಸಾಕಿದೆ ಇದು. ದಕ್ಷಿಣ ಕೊರಿಯಾದ ವಿಮಾನ ದುರಂತ ಪ್ರಕರಣ ಇದು. ನೂರ ಎಪ್ಪತ್ತೊಂಬತ್ತು ಜನ ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ರು. ಒಂದೂವರೆ ಲಕ್ಷ ಕೆ ಜಿ ತೂಕದ ವಿಮಾನವನ್ನು ಉರುಳಿಸಿದ್ದು ಒಂದೇ ಒಂದು ಬರ್ಡ್ ಅಥವಾ ಪಕ್ಷಿ. ಈ ಒಂದು ಪಕ್ಷಿ ವಿಮಾನಕ್ಕೆ ಡಿಕ್ಕಿ ಹೊಡಿತು ಅನ್ನೋ ಒಂದು ಕಾರಣಕ್ಕೆ ನೂರ ಎಪ್ಪತ್ತೊಂಬತ್ತು ಜನರ ಪ್ರಾಣ ಹೋಗಿದೆ. ವಿಮಾನ ಪತನಕ್ಕಿಂತ ಮುಂಚೆ ಹಕ್ಕಿ ದಾಳಿಯ ವಿಡಿಯೋ ಇಲ್ಲಿ ವೈರಲ್ ಆಗಿದೆ. ಬ್ಯಾಂಕಾಕ್ನಿಂದ ಮುವಾನ್ ಏರ್ಪೋರ್ಟ್ಗೆ ಬರ್ತಾ ಇತ್ತು ಈ ಫ್ಲೈಟ್. ಲ್ಯಾಂಡಿಂಗ್ ಆಗಬೇಕಾದ್ರೆ ಇನ್ನೇನು ಲ್ಯಾಂಡಿಂಗ್ ಆಗಬೇಕು, ಈ ವಿಮಾನಕ್ಕೆ ಒಂದು ಪಕ್ಷಿ ಡಿಕ್ಕಿ ಹೊಡೆದು ಬಿಡುತ್ತೆ. ದಾಳಿ ಅಂತ ಹೇಳೋಕ್ಕಾಗಲ್ಲ ಅದನ್ನು, ಡಿಕ್ಕಿ ಹೊಡೆದು ಬಿಡುತ್ತೆ. ಗೊತ್ತಿಲ್ಲ, ಆಕ್ಸಿಡೆಂಟ್ ಆಯ್ತು ಅದಕ್ಕೆ. ಲ್ಯಾಂಡಿಂಗ್ ಆಗ ಸಾಧ್ಯವಾಗದೆ ನಿಯಂತ್ರಣ ತಪ್ಪಿ ಈ ವಿಮಾನ ಏನಾಗುತ್ತೆ, ಗೋಡೆಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ. ನೋಡ ನೋಡ್ತಾ ಇದ್ದಂತೆಯೇ ಬೆಂಕಿ ಚೆಂಡಾಗ್ಬಿಡುತ್ತೆ ವಿಮಾನ. ಈ ದುರಂತದಲ್ಲಿ ಬದುಕುಳಿದಿದ್ದು ಕೇವಲ ಇಬ್ಬರು ಮಾತ್ರ. ಇಷ್ಟು ಜನ ಪ್ರಯಾಣಿಕರಲ್ಲಿ ಇಬ್ಬರೇ ಇಬ್ಬರದಲ್ಲಿ ಬದುಕುಳಿತಾರೆ, ಉಳಿದವರೆಲ್ಲರೂ ಕೂಡ ಸುಟ್ಟು ಭಸ್ಮ ಆಗ್ಬಿಟ್ಟಿದ್ದಾರೆ. ಬರ್ಡ್ ಸ್ಟ್ರೈಕ್ ಅಂದರೆ ವಿಮಾನ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ವೇಳೆಯಲ್ಲಿ ಹಕ್ಕಿಯ ಡಿಕ್ಕಿ ಅಪಾಯಕಾರಿಯಾಗಿರುತ್ತೆ. ಟೇಕ್ ಆಫ್ನಲ್ಲೂ ಅತ್ಯಂತ ಹೆಚ್ಚಿನ ವೇಗ ಇರುತ್ತೆ. ಲ್ಯಾಂಡ್ ಆಗಬೇಕಾದ್ರೂ ಕೂಡ ವೇಗವನ್ನು ತಗ್ಗಿಸ್ಕೊಂಡು ಅದರ ಮೂತಿಯನ್ನು ನೆಲಭಾಗದ ಕಡೆಗೆ ಅದು ಬರ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಹಕ್ಕಿ ಏನಾದರೂ ಡಿಕ್ಕಿ ಹೊಡೆದು ಬಿಟ್ರೆ ಬಹಳ ಬಹಳ ಅಪಾಯಕಾರಿಯಾಗಿರುತ್ತದು. ಈ ಥರದ್ದು ಆಗಿಬಿಟ್ರೆ ದುರಂತ ಖಚಿತ ಅಂತಲೇ ಹೇಳ್ತಾರೆ. ವಿಮಾನದ ರೆಕ್ಕೆ ಎಂಜಿನ್ಗೆ ಡಿಕ್ಕಿ ಆದರೆ ಅದು ಆ ಸಂದರ್ಭದಲ್ಲಿ ಏನು ರೀ ಒಂದು ಪಕ್ಷಿ ತೂಕ ತಡ್ಕೊಳಕ್ಕಾಗಲ್ವಾ ಅಂದಾಗ ನೋಡಿ, ಒಂದು ವೆಲಾಸಿಟಿಯಲ್ಲಿ, ಒಂದು ವೇಗೋತ್ಕರ್ಷದಲ್ಲಿ ಅದು ಹೋಗ್ತಾ ಇದ್ದಾಗ ಒಂದು ಸಣ್ಣ ಸಣ್ಣ ಎಲಿಮೆಂಟ್, ಸಣ್ಣ ವಸ್ತು, ಸಣ್ಣ ಪಕ್ಷಿ ಕೂಡ ಅದರ ಇಡೀ ಏರೋಡೈನಾಮಿಕ್ಸ್ ಲೆಕ್ಕಾಚಾರವನ್ನು, ವೇಗದ ಲೆಕ್ಕಾಚಾರವನ್ನು ತಲೆಗೆಳಗು ಮಾಡಾಕ್ಬಿಡುತ್ತೆ. ಹಾಗಾಗಿ ಅದು ಬ್ಯಾಲೆನ್ಸ್ ತಪ್ಪಿತು ಅಂತ ಹೇಳಿದ್ರೆ ಲ್ಯಾಂಡಿಂಗ್ ಲೆಕ್ಕಾಚಾರ ಏರುಪೇರಾಗ್ಬಿಡುತ್ತೆ, ಲ್ಯಾಂಡಿಂಗ್ ಗೇರ್ಗಳು ಫೇಲ್ ಆಗಿಬಿಡ್ತವೆ. ವಿಮಾನ ಕಡಿಮೆ ಎತ್ತರದಲ್ಲಿದ್ದಾಗ ಹಕ್ಕಿ ಅಕಸ್ಮಾತ್ ಡಿಕ್ಕಿ ಹೊಡೆದ್ರೆ ಆಗ ತಾಂತ್ರಿಕ ಸಮಸ್ಯೆ ಆಗುತ್ತೆ. ಆ ತಾಂತ್ರಿಕ ಸಮಸ್ಯೆ ಸರಿಪಡಿಸುವಷ್ಟು ಸಮಯ ಪೈಲಟ್ಗಳಿಗೆ ಸಿಗಲ್ಲ. ಇದರಿಂದ ವಿಮಾನದ ಕಂಟ್ರೋಲ್ ಸಾಧ್ಯವಾಗದೆ ದುರಂತ ಆಗುತ್ತೆ ಅಂತ.